ಶಕ್ತಿ ಯೋಜನೆಯಾದ ಮಹಿಳೆಯರ ಉಚಿತ ಬಸ್ ಸೇವೆ 500 ಕೋಟಿ ಗಡಿ ದಾಟಿದ ಹಿನ್ನೆಲೆ ಸಂಭ್ರಮಾಚರಣೆ. ಹೌದು, ಎಸ್, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಬಸ್ ಸೇವೆ 500 ಕೋಟಿ ಗಡಿ ದಾಟಿದ ಹಿನ್ನೆಲೆ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಸಂಭ್ರಮಾಚರಣೆಯ ಅಂಗವಾಗಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಎರಡು ಬಸ್ಗಳಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನ ಆಚರಿಸಲಾಯಿತು. ಸಂಭ್ರಮಾಚರಣೆ ಕುರಿತು ಪಂಚ ಗ್ಯಾರಂಟಿ ತಾಲೂಕು ಅಧ್ಯಕ್ಷ ರಾಜು ಮಡಿವಾಳರ ಮಾತನಾಡಿದರು. ಮಹಿಳೆಯರು ಪಂಚ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ಧನ್ಯವಾದವನ್ನ ತಿಳಿಸಿದರು. ಈ ಸಮಯದಲ್ಲಿ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಸೇರಿದಂತೆ ಪಂಚ ಗ್ಯಾರಂಟಿಯ ಸದಸ್ಯರು, ಘಟಕದ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಸರ್ಕಾರ ನಮ್ಗೆ ಭಾಳ ಅನುಕೂಲ ಐತಿ. ಅವನಿದ್ದ ನಾವು ಜೀವನ ಹೋಗ್ತೀವಿ. ನಾವು ನಮ್ಮ ತೆರಿಗೆ ಬಳ ಮಟನ ಅವಾಗ ಹಾಕ್ತೀವಿ ನಾವು.
ಏನೇನು ಅನುಕೂಲ ಮಾಡ್ಯಾರ ಬಿ?
ತಿಂಗಳ 2000 ರೂಪಾಯಿ ಕೊಡ್ತಾರೆ, ರೇಷನ್ ಕೊಡ್ತಾರೆ, ರೊಕ್ಕ ಬರೋದು ಮಾಡ್ಯಾರ. ಮತ್ತು ಅವನಿದ್ದ ನಮ್ಮ ಜೀವನ ಐತಿಪ್ಪ ಯಪ್ಪ. ಯಾವ ಮಕ್ಳು ನೋಡ್ತಾರೆ ನಮ್ಮನ್ನ? ಆಯ್ತು, ನಾವಿರೋ ಮಟ್ಟ ಅವಾಗ ಕಾಂಗ್ರೆಸ್ಸಿಗೆ ಹಾಕಾರ ನಾವು. ನಮ್ಮ ಜೀವನ ನಡಿತೈತಿ. ಯಾವ ಮಕ್ಳು ನೋಡೋದಿಲ್ಲ, ಮರಿ ನೋಡೋದಿಲ್ಲ. ಬರ್ತಾನೆ.
ಒಳ್ಳೇದಾಗೈತ್ರಿ. ಆಮೇಲೆ ಫ್ರೀ ಬಸ್ಸಿಂದ ತುಂಬಾ ಅನುಕೂಲ ಆಗೈತ್ರಿ ಸ್ಟೂಡೆಂಟ್ಗಳಿಗೆ, ಆಮೇಲೆ ಡೈಲಿ ವರ್ಕರ್ಸ್ಗಳಿಗೆ ಭಾಳ ಅನುಕೂಲ ಆಗೈತ್ರಿ. ಇದೇ ತರ ಸೇವೆ ಸಲ್ಲಿಸ್ಬೇಕು, ಆಮೇಲೆ ಕಾಂಗ್ರೆಸ್ ಸರ್ಕಾರನ ಬರ್ಬೇಕಂತಂದು ಹೇಳ್ತೇನೆ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಸರ್ಗೆ, DK Shivakumar ಸರ್ಗೆ ನನ್ನ ಕೃತಜ್ಞತೆಗಳು. ಆಮೇಲೆ ಇದೇ ತರ ಒಳ್ಳೆ ಒಳ್ಳೆ ಸೇವೆಗಳನ್ನ ಸಲ್ಲಿಸಲಿ ಅಂತಂದು ಹೇಳ್ತೇನೆ.
ಏನು ತಮ್ಮ ಹೆಸರು?
ನನ್ನ ಹೆಸರು ತ್ರಿವೇಣಿ ಅಂತ.
ಸಿದ್ದರಾಮಯ್ಯ ಸರ್ಗೆ, DK Shivakumar ಸರ್ಗೆ ನಮಸ್ಕಾರ ಹೇಳ್ತೀವಿ. 2000 ರೂಪಾಯಿ ಹಾಕೋದಾಗ್ಲಿ, ಬಸ್ಸಿಂದಾಗ್ಲಿ, ಕರೆಂಟಿಂದಾಗ್ಲಿ ಎಲ್ಲ ಜನರಿಗೆ ಅನುಕೂಲ ಆಗೈತಿ. ಇದೇ ಥರ ಇನ್ನೂ ಮುಂದೆ ಅನುಕೂಲ ಮಾಡಿಕೊಡ್ಲಿ ಅವರು. ಅವರಿಗೆ ನಮ್ಮ ಧನ್ಯವಾದ ಹೇಳ್ತೀವಿ. ನೀಲಕ್ಕ ಕೋರಣ್ಣ ಅವರು ಸರ್ಕಾರನ ಇರ್ಲಿ, ಇದೇ ಸರ್ಕಾರದಿಂದ ಎಲ್ಲ ಅನುಕೂಲ ಆಗೈತಿ ಮಕ್ಕಳಿಗೆ, ಮಹಿಳೆಯರಿಗೆ ಇನ್ನೂ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಕ್ ಬಯಸ್ತೀನಿ.
ಮುಂದಿನ
500 ಕೋಟಿ ಜನ ಪ್ರಯಾಣವನ್ನು ಮಾಡಿದ್ದಾರೆ ನಮ್ಮ ಸರ್ಕಾರದ ಪರವಾಗಿ. ಇವತ್ತ ನಮ್ಮ ಈ ಕೇಸ್ ನಮ್ಮ ನಮ್ಮ ಇಲಾಖೆ ಬಹಳ ಉತ್ತಮದಿಂದ ಕೆಲಸ ಮಾಡ್ತಿದೆ, ಬಹಳ ಲಾಭದಾಯಕದಿಂದ ಹೊಂಟಿದೆ. ಯಾಕಂದ್ರ ಒಂದು ಮಹಿಳೆಯರು ಬಸ್ ಹತ್ತಿದರೆ ಉಚಿತ ಅಂತ ಸರ್ಕಾರ ಆಗಿನಾಗಲೇ ಹಣ ಆ ಒಂದು ವ್ಯವಸ್ಥೆಗೆ ನೀಡುತ್ತಂತ ತಮಗೆ ಕೆಳಗಿರ್ಲಿ ಅಂತ ತಾಯಿಂದ್ರಿಗೆ ಕೇಳ್ತಾ, ಯಾಕಂದ್ರ ಇವತ್ತ ನಮ್ಮ ಕನ್ನಡ ಸರ್ಕಾರ ಏನ್ ಕೆಲಸ ಮಾಡ್ತಿದೆ ಅಂತಂದ್ರ ಬಡವರ ಪರವಾಗಿ ಕೆಲಸವನ್ನು ಮಾಡ್ತಿದೆ. ಪಂಚ ಗ್ಯಾರಂಟಿ 5 ಯೋಜನೆಯ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗಿದೆ. 2 ವರ್ಷ ಕಳೆದು ಮೊದಲೇ ನೀ ನಡೀತಿದೆ.
ಅನ್ನುವಂಥ ಸಂದರ್ಭಗಳನ್ನು ಮಾತನಾಡ್ತಿದ್ರು. ಅದಕ್ಕೆ ಸರ್ಕಾರ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿ ಅವರಿಗೆ ತಕ್ಕ ಉತ್ತರವನ್ನು ಕೊಡುತ್ತಿದೆ ಅಂತ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಅವರಿಗೆ ಕೂರ್ತಾ, ನಾನು ಇಲ್ಲಿ ಲಕ್ಷ್ಮೀ ನಗರದ ಲಕ್ಷ್ಮೀ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರ ಆಶೀರ್ವಾದದಿಂದ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಗ್ಯಾರಂಟಿ ಸದಸ್ಯರು ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಏನು ಸರ್ಕಾರವನ್ನು ನೇಮಕವನ್ನು ಮಾಡಿದೆ, ಅದನ್ನ ಮನೆ ಮನೆ ಮುಟ್ಟುವಂತ ಕೆಲಸವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ನಮ್ಮ ಮನೆ ಸಾಕಾರ ಬಂದಾಗ ಇಲ್ಲಿ ವಿದ್ಯಾರ್ಥಿಯ ಸಮಸ್ಯೆಗಳನ್ನು ಕೇಳ್ತೀವಿ, ಜನರ ಸಮಸ್ಯೆಗಳನ್ನು ಕೇಳ್ತೀವಿ. ಇವತ್ತು ನಾವು ಕಂಡಕ್ಟರ್ ಅವರ ವಿಷಯಗಳನ್ನು ನಾವು ಮಾತಾಡ್ತಿದ್ದೀವಿ. ಯಾಕಂದ್ರೆ ಅವರು ಸಹ ಕೂಡ ಸ್ಲಿಪ್ ಮಾಡುವಂತ ಕೆಲಸದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು 3 ಕೋಟಿ ವೆಚ್ಚದಂತೆ ತಿಂಗಳಿಗೆ ಆದಾಯವನ್ನು ನಮ್ದು ಇಲಾಖೆ ತಗೋತಾ ಇದೆ, ಇದು ಲಕ್ಷ್ಮೀ ಇಲಾಖೆ.